ಕೊಟ್ಟಿದ್ದು ಸೀರೆನ ನಮ್ಮ ಆಸ್ತಿಯನ್ನು ಮಾರಿಲ್ಲ, ನಮ್ಮ ತಂದೆ ತಾಯಿ ಕೊಟ್ಟಿರೋ ಆಸ್ತಿ ಮಾಡಿಲ್ಲ. ನಮ್ಗೆ ಯಾರು ಒಂದೊಂದು ರೂಪಾಯಿ ದಾನ ಕೊಡ್ತಾರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಅದೇ ದುಡ್ಡಿಂದ ತೆಗೆದು ನಿಮಗೆ ಕೊಟ್ಟಿರೋದು ಹೊರತು ನಮ್ಮ ಸ್ವತಂತ್ರ ದುಡ್ಡಿಂದಲ್ಲ.
ನೋಡಿ, ಬಳೆ ತೊಟ್ಕೊಳ್ಳಿ ಅನ್ಕೊಂಡಿದ್ರೆ ಸೀರೆ ಕೊಟ್ಟಿದ್ದಾರೆ.
ಆ ಹುಡುಗ, ಅಮ್ಮ ತಗೊಳ್ಳಿ ಅಮ್ಮ ಹೊಸಿದ್ ಸ್ವಲ್ಪ ದುಡ್ಡ ಯಾರಿಗಾರೆ ಕೊಡಿ ಅಂತ.
ಹ್ಮ್ ಹ್ಮ್
ಅಪ್ಪ ನೀನು ತುಂಬ ದುಡ್ಡು ಖರ್ಚು ಮಾಡ್ತಾಯಿದೀಯ, ನಮ್ಮದೆಲ್ಲ ಯಾಲಕ್ಕಪ್ಪ, ನಾನು ಸೋತ್ರೂ ಪರವಾಗಿಲ್ಲ, ನೀನು ಗೆಲ್ಲು.
ಹ್ಮ್ ಹ್ಮ್
ನಾನು ಅದೇ ಸಭೆಯೊಳಗೆ ಅಂದೆ, ನಾನು ನೀನು ಗೆಲ್ಲು ಅಂತ ಹೇಳಿದೆ ಹುಡುಗನಿಗೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಆ ಲೇಡೀಸು ಗಂಡಸರು ಅಷ್ಟು ದೂರಲ್ಲಿದ್ದರೆ ಆ ಪವನ್ ಅನ್ನೋನು ಅರುಣ್ ಅನ್ನೋ ಹುಡುಗ ದಡಾರಂತ ಕಾಲು ಕಟ್ಕೊಳ್ಳೋರು ಅವ್ರನ್ನ.
ಹ್ಮ್
ನಿಮಗೆ ಮಕ್ಕಳಿದ್ದು ಅಪ್ಪ ಅಮ್ಮ ಅನ್ಸ್ಕೋತೀರಾ, ನಮ್ಮ ಮಕ್ಳಿಲ್ದೋರು ಸುಧಾ ನಮ್ಮ ಅಮ್ಮನಿಗೊಂದು ಓಟ್ ಹಾಕಿ ನಮ್ಮ ಅಮ್ಮನಿಗೊಂದು ಓಟ್ ಹಾಕಿ ಅಂತ ನಾನು ಯಾವಾಗ ಇದನ್ನು ಅವ್ರಿಗೆ ತೀರ್ಸೋದು?
ಹ್ಮ್ ಅಮ್ಮ. ಹ್ಮ್
ನಾನು ಸೋತ್ರೂ ಪರವಾಗಿಲ್ಲ, ಈ ಮಾತ ಪದ ಉಪಯೋಗಿಸ್ಕೋತಾರ, ನಾನು ಯಾವಾಗ ತೀರ್ಸೋದು ಅಂತ ರವೇಣು ಕುಂಟು ಹೇಳ್ಕೊಂಡು ಅತ್ತೆ ಎಣಿಕೆ ಆಗ್ಬಿಡ್ತು.
ಹ್ಮ್ ಹ್ಮ್
ಐದು ಹೋಟೆಲ್ ಗೆದ್ದು,
ಹ್ಮ್
ಐದು ಹೋಟೆಲ್ ಗೆದ್ರು ಅಂದ್ಬಿಟ್ಟು ನಮ್ಮ ಅರುಣ ಅನ್ನೋ ಹುಡುಗ ಒಳಗಡೆಯಿಂದ ಹೊರಗಡೆ ಬಂದ.
ಹ್ಮ್ ಹ್ಮ್
ಅಲ್ಲಿಂದ ಶುರು ಮಾಡಿಕೊಂಡು ನನಗೆ ಎತ್ಕೊಳ್ಳೋದೇನು, ಕೂಗಾಡೋದೇನು, ಹಾರ ಹಾಕೋದೇನು.
ಹೂನಾರ ಹಾಕೋದು. ನಿಮ್ಮ ಯಜಮಾನ್ರು ಹೋದ್ರು, ಅದಾದ ಮೇಲೆ ನಿಮ್ಮ ಜೀವನನ ಯಾವ ಥರ ಕಟ್ಕೊಂಡ್ರಿ, ಯಾವ ಥರ ರೂಪಿಸ್ಕೊಂಡ್ರಿ?
ನಮ್ಮ ಸಮುದಾಯದಲ್ಲಿ ಫ್ರೆಂಡಾಗಿ ಮಾಡ್ತೀವಿ, ಮಾಡಿದ್ರು ಸುಧಾ ಅವ್ರು ಏನಾದರೂ ಫ್ರೆಂಡ್ಗಳು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತ್ರ ಏನೇ ವ್ಯವಹಾರ ಇದ್ದರೂ ಸುಧಾ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತ್ರ ಮಾಡ್ತಾರೆ.
ಹ್ಮ್ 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 ಹ್ಮ್
ಹೊರಗಡೆ ಹೋದಾಗ ನಾವೆಷ್ಟೇ ಫ್ರೆಂಡಾಗಿರ್ತೀವಿ, ವ್ಯವಹಾರ ಮಾಡಿರ್ತೀವಲ್ಲ, ಹೊರಗಡೆ ಹೋದಾಗ ಯಾವುದೇ ಕಾರಣಕ್ಕೂ ನಮ್ಮ ಜೊತೆ ಅವರು ಡೈರೆಕ್ಟಾಗಿ ಮಾತಾಡಲ್ಲ ಅವರು.
ಹ್ಮ್ ಹ್ಮ್
ನಾವು ನಮ್ಮ ನ್ಯಾಲ್ಗೆ ನಮ್ಮ ಸೆರಗು ಚೆನ್ನಾಗಿ ಇಟ್ಕೊಂಡು ಎಲ್ಲಿಂದ ಎಲ್ಲಿ ಗಂಟೆ ಹೋದ್ರೂ ನಾನು ಅನ್ನೋದು ಬಿಟ್ಟು ನಂದು ಅಂತ ತಿಳ್ಕೊಂಡು ಹೋದರೆ ನಮ್ಮ ಜೀವನ ನಾವು ಮಂಗಳಮುಖಿಯವರು ಆರಾಮಾಗಿ ಸಾಕ್ಬೋದು.
ಹ್ಮ್ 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 ಹ್ಮ್
ಎಷ್ಟೋ ನಮ್ಮ ಮಂಗಳಮುಖಿಯಲ್ಲಿ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಇವಾಗ ಎಷ್ಟೋ ಅನಾಥ ಆಶ್ರಮ ಮಾಡಿದ್ದಾರೆ, ಕೆಲಸ ತಗೊಂಡಿದ್ದಾರೆ, ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಂಪ್ಯೂಟ್ರಲ್ಲಿ ಕೆಲಸ ಮಾಡ್ತಿದ್ದಾರೆ, ಪೊಲೀಸ್ ಆಗಿದ್ದಾರೆ ತಮಿಳ್ನಾಡಲ್ಲೇನು, ಆಮೇಲೆ ಡಾಕ್ಟ್ರು ಆಗೋರು ಅಂತ ಕೇಳ್ಪಟ್ಟೆ.
ಹ್ಮ್ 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 ಹೌದು. ಹ್ಮ್ ಹೌದು, ಆಗಿದ್ದಾರೆ.
ಆಮೇಲೆ ಬೆಂಗಳೂರಲ್ಲಿ ಎಷ್ಟೋ ಜನಸೇವೆ ಮಾಡೋರು ಇದ್ದಾರೆ, ಮಾಡ್ತಾರೆ.
ಹ್ಮ್
ಅಂದರೆ ಎಲ್ಲರನ್ನೂ ಕೆಟ್ಟವ್ರು ಅನ್ನಬಾರ್ದು.
ಹ್ಮ್
ಈಗ ಒಂದು ಹೆಣ್ಣು ಎಲ್ಲಿ ಕೆಟ್ಟದು ಅಂತ ಅಂದಾಗ ಒಂದು ಪೊಲೀಸ್ ಇಲಾಖೆ ಕೊಡ್ತಾರೆ, ಒಂದು ಗಂಡು ಎಲ್ಲೋ ಕೆಟ್ಟದ್ದು ಏನೋ ಮಾಡೋಣ ಅಂದಾಗ ಪೊಲೀಸ್ ಇಲಾಖೆ ಕೊಡ್ತಾರೆ.
ಹ್ಮ್
ಅದೇ ರೀತಿ ನಮ್ಮ ಮಂಗಳಮುಖಿಯವರು ಮಾಡಿದಾಗ ಯಾರೋ ಒಬ್ರು ಮಾಡಿರ್ತಾರಲ್ಲ, ಅವ್ರನ್ನೂ ಒಂದು ಪೊಲೀಸ್ ಇಲಾಖೆ ಮಾಹಿತಿ ಕೊಡಬೇಕು.
ಹ್ಮ್ ಕೊಡಬೇಕು. ಹ್ಮ್
ಅದು ಬಿಟ್ಟು ಒಬ್ಬ ಮಂಗಳಮುಖಿ ಮಾಡಿದ್ರೆ ಇಡೀ ಸಮಾಜಕ್ಕೆ ಕೆಟ್ಟದ ಹೆಸರು ತರಬಾರ್ದು.
ಹ್ಮ್ ಹೌದು.
ಯಾರನ್ನೂ ಒಂದು ಮಾಡೋಕ್ಕಾಗದು. ಎಷ್ಟೋ ಜನ ಅವರು ಬಂದಂಥ ಪಾಲನ್ನ ಮಾರಿ ನಮ್ಮ ಮಂಗಳಮುಖಿಯವರು ಎಷ್ಟೋ ಅನಾಥಾಶ್ರಮದಲ್ಲಿ ಮಾಡ್ತಾ ಇದ್ದಾರೆ, ಎಷ್ಟೋ ದಾನ ಧರ್ಮ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು ಹೌದು ಹೌದು.
ಮತ್ತೆ ಬೇರೆಯವ್ರ ಹತ್ರ ಕೈಯೊಡ್ಡಿ ಭಿಕ್ಷಾಟನೆ ಮಾಡ್ಕೊಬಂದು ಇಲ್ಲ ಇನ್ನೊಂದು ಮಾಡಿ ಮಾಡಿಬಿಟ್ಟು ಮತ್ತೆ ಇನ್ನೊಬ್ರು ದಾನ ಧರ್ಮ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲರನ್ನೂ ಒಂದು ಮಾಡಿದ್ರೆ ಸರಿ ಆಯ್ತದ?
ಸರಿ ಆಗಲ್ಲ.
ಸರಿನೇ ಆಗಲ್ಲ. ಯಾರು ತೆಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಆಗಲ್ಲ, ಹೌದು.
ನಮ್ಮ ಜೀವನ ಪಬ್ಲಿಕ್ಕಿಂದನೇ ನಮ್ಗೆ ಹೊಟ್ಟೆ ಜೀವನ, ಪಬ್ಲಿಕ್ ಕೊಟ್ಟರೆ ನಮ್ಮ ಜೀವನ.
ಜನ. ಹ್ಮ್ ಹ್ಮ್ ಇಲ್ಲ,
ಇಲ್ಲ ನಮ್ಮ ತಾಯಿ ತಂದೆ ಮಡಗಿರೋ ಆಸ್ತಿ ಮಾರ್ತೀವ?
ಹ್ಮ್
ಏನೂ ಇಲ್ಲ. ನಮ್ಗೇನಾದ್ರು ಭಾಗ ಕೊಟ್ಟಿದ್ದಾರಾ ತಾಯಿ ತಂದೆ? ಎಷ್ಟೋ ಮನೆ ಜನ ಕೊಟ್ಟಿಲ್ಲ, ಬಾಡಿಗೆ ಇದ್ದಾರೆ.
ನಿಮಗೂ ಕೊಡ್ಲಿಲ್ಲಲ್ಲ. ಹೌದು.
ಹೇಳ್ತಿದ್ದೀನಲ್ಲ, ಎಷ್ಟೋ ಜನ ಮಂಗಳಮುಖಿಯವರು ಬಾಡಿಗೆಲೇ ಜೀವನ ಸಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ತಾಯಿ ತಂದೆ ಮನೆ ಅವ್ರಿಗೆ ಭಾಗನೇ ಕೊಟ್ಟಿರಲ್ಲ.
ಹ್ಮ್
ಅಂದ್ರೂ ಅವರು ನಾವು ಭಿಕ್ಷಾಟನೆ ಮಾಡಿ ಇನ್ನೊಂದು ಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತಾರೆ.
ಹ್ಮ್
ಊಟಕ್ಕಾಗಲಿ ತಿಂಡಿಗೆ ಆಗಲಿ ಯಾವುದಕ್ಕೊಂದು ಅನುದಾನ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಉಪಯೋಗಿಸ್ಕೋಬೇಕಾಗಿರೋದು ನಮ್ಮ ನಾಲ್ಗೆ, ನಮ್ಮ ವೃತ್ತಿ.
ಈಗ ರಾಜಣ್ಣ ಅವರು ಹೋದ ಮೇಲೆ ನಿಮ್ಮ ಬದುಕು ಹೇಗಿದೆ ಅಮ್ಮ?
ಈಗ ನಮ್ಮ ರಾಜಣ್ಣವ್ರು ಹೋದ್ಮೇಲೆ ನಾವು ಅವರು ಭೂಮಿಗೆ ಹೋದರು, ಅವರಿಂದ ನಾವು ಹೋಗಬೇಕು. ನಮ್ಮ ಜೀವನ ಇನ್ಮೇಲೆ ರಾಜಕೀಯಕ್ಕೆ ಸ್ಟಾರ್ಟಿಂಗು.
ಹ್ಮ್
ನಾವು ಮಾಮೂಲಿ ರವಿ ಅಣ್ಣ ಅವ್ರ ಹೋಟ್ಲಲ್ಲಿ ನಾವು ಜಾಸ್ತಿ ಕೂತ್ಕೊಳ್ಳೋದಲ್ಲೇನೆ.
ಹ್ಮ್
ಅಲ್ಲಿ ಕೂತಿದ್ದೆ. ಕೂತಿರ್ಬೇಕಾದ್ರೆ ಆ ಟೈಮಲ್ಲಿ ಎಲೆಕ್ಷನ್ ಟೈಮು. ಎಲೆಕ್ಷನ್ ಟೈಮ್ ಬಂದಾಗ ನಮಗೆ ಕ್ಯಾಟಗರಿಗೆ ಬಂದರೆ ನಿಮ್ಮನ್ನು ನಿಲ್ಲಿಸ್ತೀನಿ ನಿಮ್ಮನ್ನು ನಿಲ್ಲಿಸ್ತೀನಿ ಅಂತಂದರು.
ಹ್ಮ್ ಅಲ್ಲ, ಮಂಗಳಮುಖಿ ಅವ್ರಿಗೇನೆ ಒಂದು ಆದಿಲ್ಲ
ಆ ಕ್ಯಾಟಗರಿ ಬಂದರೆ ಇಲ್ಲ ಇಲ್ಲ ನಮ್ಗೆ ಅದೇನು ಬರ್ಲಿಲ್ಲ. ಆವಾಗ ನಾವು ಅಲ್ಲಿ ಕೂತಿರ್ಬೇಕಾದ್ರೆ ಸುಮಾರು ನಾಲ್ಕೈದು ಹುಡುಗರು ಅಯ್ಯೋ ಹಾಕಿ ಹಾಕಿ ಅರ್ಜಿ ಹಾಕ್ತೀನಿ ಅರ್ಜಿ ಹಾಕ್ತೀನಿ ಅಂತಂದರು. ಅರ್ಜಿ ಹಾಕ್ತೀನಿ ಅನ್ಬೇಕಾದ್ರೆ ನಾನು ನಮ್ಮ ಪಿ ಡಿ ಒ ಅಂದರೆ ಫಸ್ಟಿಂದ ನಮ್ಮ ಮಂಜುನಾಥ್ ಸರ್ ಪ ಪರಿಚಯನೇ.
ಪರಿಚಯ ಇತ್ತು.
ಅವ್ರು ಕೇಳಿದೆ, ಸರ್ ಹಿಂಗೆ ನಮಗೆ ಹುಡುಗರೆಲ್ಲ ಕೂತ್ಕೊಂಡು ಒಂದು ಜೀವ ನಾಮಪತ್ರ ಸಲ್ಸೋದಂತ ಹೇಳ್ತಾ ಇದ್ದಾರೆ, ನಾವು ನಿಲ್ಬೋದಂತ ಕೇಳಿದೆ. ಇಲ್ಲಮ್ಮ ನಿಲ್ಬೋದು, ಹಾಕಿ ಅದೇನೂ ಇಲ್ಲ ಅಂತಂದರು. ನಮ್ಮ ಸಾಲಿಗ್ರಾಮದಲ್ಲಿ ವಡ್ಡ ಅರುಣ ಅಂತಾರೆ, ಆ ಹುಡುಗ ರವಿ ಅನ್ನೋ ಹುಡುಗ, ಆರೂವರೆ ಅನ್ನೋ ಹುಡುಗ, ನಮ್ಮ ರವಿ ಅಣ್ಣ, ಇಷ್ಟು ಜನ ಇಟ್ಕೊಂಡು ನಾಮಪತ್ರ ಬರೆದ್ಬಿಟ್ಟು ನಮ್ಮದು ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ,
ಹ್ಮ್ ಅವ್ರು ಹೇಳಿದಕ್ಕೆ ನೀವು ಎಲೆಕ್ಷನ್ ನಿಂತ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ರಿ.
ಅದೇ ಅವ್ರು ಹೇಳಿದ್ಕೇನಿಲ್ಲ ಇಲ್ಲ ನಮ್ಗೆ ಇಷ್ಟ ಇತ್ತಿಲ್ಲ ಅದೆಲ್ಲ ಇಷ್ಟೆಲ್ಲ ತೊಗೊಂಡ್ರು.
ಇದ್ದೇ ಇಲ್ಲ ಬಿಡಿ.
ತಗೊಂಡ್ಮೇಲೆ ನಾನು ಆ ಹುಡುಗರಿಗೆ ಹೇಳ್ದೆ, ಅಪ್ಪ ಒಂದು ಹೆಣ್ಣು ನಿಂತ್ಕೋಬೇಕಾರೆ ಗೆಲ್ಬೇಕಾರೆ ಕಷ್ಟ, ಒಂದು ಗಂಡು ಗೆಲ್ಬೇಕಾರೆ ಕಷ್ಟ, ಅಂಥದ್ರಲ್ಲಿ ನಮ್ಗೆ ಯಾರು ಓಟ್ ಹಾಕ್ತಾರೆ, ನನಗೆ ಬೇಡ ಅಂತ ಹುಡುಗರಿಗೆ ಹೇಳ್ಕೊಂಡೆ.
ಹ್ಮ್ ಹ್ಮ್
ಅದ್ರ ಮೇಲೂ ಸುಧಾ ನಮ್ಮ ನಾವಿರೋ ಏರಿಯಾದಲ್ಲಿ ನಮಗೆ
ಹ್ಮ್
ಇತ್ತಿಲ್ಲ ಕ್ಯಾಟಗಿರಿ, ಬೇರೆ ವಾರ್ಡಲ್ಲಿ ಆ ಕ್ಯಾಟಗಿರಿಗೆ ಬಂದಿದ್ದು, ಬೇರೆ ವಾರ್ಡ್ಗೆ, ನಮ್ಮ ವಾರ್ಡ್ ನಾವಿರೋ ವಾರ್ಡ್ಗಿಲ್ಲ.
ಹ್ಮ್ ಬೇರೆ ವಾರ್ಡ್ಗೆ, ನಿಮ್ಮ ವಾರ್ಡ್ಗಲ್ಲ. ಹಾಂ,
ಆ ಟೈಮಲ್ಲಿ ನಾನಂದೆ ಅಲ್ಲಿ ನಮ್ಗೆ ಓಟ್ ಹಾಕ್ತಾರ ಅಲ್ವಾ, ಈಗ ಮರಕ್ಕಿಂತ ಮರ ದೊಡ್ಡದಲ್ವಾ, ಅದು ನಮ್ಗೆ ಹಾಕ್ತಾರ ಬೇಡಪ್ಪ ಅಂತ ಹುಡುಗರಿಗೆ ಹೇಳ್ಕೊಂಡೆ.
ಬೇರೆ ವಾರ್ಡ್. ಹ್ಮ್ ಹೌದು ಹೌದು.
ಅವಾಗ ಹುಡುಗರೆಲ್ಲ ಹೇಳಿದ್ರು, ಇಲ್ಲಮ್ಮ ಮಾಡಮ್ಮ ಮಾಡಮ್ಮ.
ಹ್ಮ್ ಪಕ್ಕದ ವಾರ್ಡಲ್ಲಿ ನಿಂತ್ಕೊಂಡ್ರಿ ನೀವು.
ನಾನು ಹೌದು, ಅಲ್ಲಿ ನಿಲ್ಲಿಸಿದ್ರು, ಗುರ್ತನ್ನು ಹಾಕ್ಸಿದ್ರು, ಬಳೆ ಗುರ್ತು.
ಹ್ಮ್ ಹ್ಮ್
ನನಗೊಂದು ಮಾಹಿತಿ ಹೇಳಿದ್ರು, ನಮ್ಮ ನನಗೆ ಎಲೆಕ್ಷನ್ ನಿಲ್ಲಿಸಿದ್ರಲ್ಲಿ ಇಷ್ಟು ಹುಡುಗರುಗಳ ಹುಡುಗರಂದು, ನಿಮ್ಮ ಕುಟುಂಬದಲ್ಲಿ ಯಾರನ್ನೂ ಕರಿಬೇಡಿ,
ಹ್ಮ್
ಗೆಲ್ಲೇ ಜಲಿಸ್ಕೋತೀವಿ, ಒಂದು ಹೋಟೆಲ್ ಯಾಕಾಗಲಿ ನಾವು ಜಲಿಸ್ಕೋತೀವಿ, ನಿಮ್ಮ ಕುಟುಂಬದಲ್ಲಿ ಯಾರನ್ನೂ ಕರೆಸ್ಕೋಬೇಡಿ, ನಾವಿದ್ದೀವಿ ಅಂತ ನಮಗೆ ಹುಡುಗರು ನನಗೊಂದು ಮಾಹಿತಿ ಕೊಟ್ಟರು.
ಹ್ಮ್
ಆಯಿತು ಕಣ್ರಪ್ಪ ಅಂತಂದೆ. ನಮ್ಮ ಎದುರುಗಡೆ ಪ ಪಟ್ಟಿ ನಿಂತಿರೋರು ಅವ್ರಿಗೂ ಒಂದು ಆಸೆ ಇರ್ತದಲ್ವ ಗೆಲ್ಲಕ್ಕೆ
ಹೌದು, ಪ್ರತಿಯೊಬ್ಬರು ಗೆಲ್ಬೇಕು ಅಂತ ಆಸೆ ಇರುತ್ತೆ.
ಅಲ್ವಾ. ಅದರಲ್ಲಿ ನಾವು ಅಡಿಕೆ ತಿಟ್ಟು ಬೀದಿ, ಏಳನೇ ಬ್ಲಾಕು ಅಡಿಕೆ ತಿಟ್ಟು ಬೀದಿ ನಾವು ಎಲೆಕ್ಷನ್ ನಿಂತಿದ್ದು.
ಹ್ಮ್
ಅದರಲ್ಲಿ ನಾಲ್ಕು ಜನ, ಇಬ್ಬರು ಲೇಡಿ, ಇಬ್ಬರು ಗಂಡಸರು.
ಹ್ಮ್ ಹ್ಮ್ ಹ್ಮ್
ನಾವು ಓಟ್ ಕೇಳ್ಬೇಕಾರದು ಹೆಂಗೆ? ಅವ್ರಿಗೊಂದು ಓಟ್ ಹಾಕಿ, ನಮ್ಗೊಂದು ಓಟ್ ಹಾಕಿ, ನಾವು ಸೋಲಿ ಜಲ್ಲಿ ಇದೇ ರೀತಿ ಕೇಳ್ಕೋಬೇಕಲ್ವ.
ಹ್ಮ್ ಹ್ಮ್
ಅದಕ್ಕಿಂತ ಫಸ್ಟು ಅಲ್ಲಿ ಆ ವಾರ್ಡಲ್ಲಿರೋ ಹುಡುಗರು ಎಷ್ಟು ಹಠ ಮಾಡ್ದು ಅಂತಂದರೆ, ಒಂದು ತಾಯಿ ಹೊಟ್ಟೆಲಿ ಮಕ್ಕಳೇ ಹುಟ್ಟಬೇಕಾಗಿಲ್ಲ, ತಂದೆ ಹೊಟ್ಟೆಲೂ ಮಕ್ಕಳೇ ಹುಟ್ಟಬೇಕಾಗಿಲ್ಲ, ನನ್ನನ್ನು ಒಂದು ತಾಯಿ ರೀತಿ ನೋಡಿಕೊಂಡು ಅಮ್ಮ ನಾನಿದ್ದೀನಿ, ಅಮ್ಮ ನಾನಿದ್ದೀನಿ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಆ ಲೇಡೀಸು ಗಂಡಸರು ಅಷ್ಟು ದೂರಲ್ಲಿದ್ದರೆ ಆ ಪವನ್ ಅನ್ನೋನು, ಅರುಣ್ ಅನ್ನೋ ಹುಡುಗ ದಡಾರಂತ ಕಾಲು ಕಟ್ಕೊಳ್ಳೋರು ಅವ್ರನ್ನ.
ಹ್ಮ್ ಹ್ಮ್
ಇದೊಂದು ಸಲ ಅಮ್ಮನಿಗೊಂದು ಓಟ್ ಹಾಕಿ, ನಮ್ಮ ಅಮ್ಮನಿಗೊಂದು ಓಟ್ ಹಾಕಿ ಅಂತ.
ಹ್ಮ್ ಹ್ಮ್
ಆ ಟೈಮಲ್ಲಿ ನನಗೆ ನಾನು ಎಲ್ಲರ ಮುಂದ್ಗಡೆ ಅಳಲಿಲ್ಲ ನಾನು.
ಹ್ಮ್
ನಮ್ಮ ಫ್ರೆಂಡ್ಗಳು ಒಂದು ಮೂರು ನಾಲ್ಕು ಜನ ಬಂದರು ಮಂಗಳಮುಖಿಯವರು ಓಟ್ ಕೇಳೋಕ್ಕೆ. ನಮ್ಮ ರವಿ ಅಣ್ಣ ಅವರಿದ್ದರು. ನಾನು ರವಿ ಅಣ್ಣಂಗಂದೆ, ರವಿ ಅಣ್ಣ ಅವರೇ ನೋಡಿ, ನಿಮಗೆ ಮಕ್ಕಳಿದ್ದು ಅಪ್ಪ ಅಮ್ಮ ಅನ್ಸ್ಕೋತೀರಾ, ನಮ್ಮ ಮಕ್ಳಿಲ್ದೋರು ಸುಧಾ ನಮ್ಮ ಅಮ್ಮನಿಗೊಂದು ಓಟ್ ಹಾಕಿ, ನಮ್ಮ ಅಮ್ಮನಿಗೊಂದು ಓಟ್ ಹಾಕಿ ಅಂತ ನಾನು ಯಾವಾಗ ಇದನ್ನು ಅವ್ರಿಗೆ ತೀರ್ಸೋದು?
ಹ್ಮ್ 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 ಅಮ್ಮ ಹ್ಮ್
ನಾನು ಸೋತ್ರೂ ಪರವಾಗಿಲ್ಲ, ಈ ಮಾತ ಪದ ಉಪಯೋಗಿಸ್ಕೋತಾರ, ನಾನು ಯಾವಾಗ ತೀರ್ಸೋದು ಅಂತ ರವಿಯಣ್ಣ ಕುಂಟು ಹೇಳ್ಕೊಂಡು ಅತ್ತೆ.
ಹ್ಮ್ ಹ್ಮ್
ಓಟು ದಿವಸ ಮೂರು ಗಂಟೆ ರಾತ್ರಿಯಲ್ಲಿ ನನಗೆ ಸ್ನಾನ ಮಾಡ್ಕೊಂಬರಕ್ಕೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹೋದೆ, ನಮ್ಮ ವಾಡಲ್ಲಿ ಗಣಪತಿ ದೇವಸ್ಥಾನ ಇದೆ, ಆ ದೇವ್ರ ಕೈ ಮುಗಿದೆ. ಭಲೆ ನಾನು ಸೋತ್ರೂ ಪರವಾಗಿಲ್ಲ, ಹುಡುಗರು ಯಾರು ಕುಂಟು ಜಗಳಕ್ಕೆ ಹೋದವ್ರು ಪರವಾಗಿ ಹೋಗ್ಬಾರ್ದಂತ ನಾನು ಆ ದೇವರಲ್ಲಿ ಬೇಡ್ಕೊಂಡೆ.
ಹೋಗ್ಬಾರ್ದು
ಫಸ್ಟು ಮೊದಲು ಹೆಂಗೆ ರೆಡಿಯಾಗಿ ಬರ್ತೀರ ಅದೇ ರೀತಿ ರೆಡಿಯಾಗಿ ಬರಬೇಕು ಅಂತ. ಅವತ್ತು ಅಷ್ಟು ಬಿಸಿಲು ಅಷ್ಟು ಬಿಸಿಲು, ನಾನು ಅಷ್ಟೊಂದು ರೆಡಿಯಾಗಿ ಆ ದೇವ್ರ ಪೂಜೆ ಮಾಡ್ಕೊಂಡು ಇವ್ರು ಎಲ್ಲ ಮೂರು ಗಂಟೆ ಹೊತ್ತಿಗೆಲ್ಲ ಇವರು ಎಲ್ಲರ ಮನೆಗೆ ಹೋಗಿ ಅವ್ರವ್ರು ಏನೇನು ಸೌಲಭ್ಯ ಮಾಡಬೇಕು ಮಟ್ಬೇಕು ಅದನ್ನು ಮಾಡ್ಕೊಂಡು ಓಟ್ ಕೇಳ್ಕೊಂಬಂದು ಎಲ್ಲ ಅಲ್ಲಿ ಆಲ್ರೆಡಿ ನಿಂತವ್ರೆ.
ಹ್ಮ್ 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 ಹ್ಮ್
ಹೋಗಿ ಓಟ್ ಕೇಳ್ದೆ.
ಹ್ಮ್
ನನ್ನ ಪಕ್ಕದಲ್ಲಿ ಒಬ್ಬರು ದೊಡ್ಡ ಮನೆ ಮಂಜು ಅಂತವ್ರೆ, ಅವ್ರಿಗೂ ನಂಗೆ ಅಷ್ಟು ಪರಿಚಯ ಇಲ್ಲ, ದೊಡ್ಡ ಮನೆ ಮಂಜು ಅಂತ ಇದ್ದಾರೆ.
ಹ್ಮ್ ಹ್ಮ್
ಹಿಂಗೆ ನಾನು ಈ ಸೈಡಲ್ಲಿ ಇದ್ದೀನಿ, ಅವ್ರು ಆ ಸೈಡಲ್ಲಿ ಓಟ್ ಕೇಳ್ತಾ ಇದ್ದಾರೆ. ಆ ಹುಡುಗ, ಅಮ್ಮ ತಗೊಳ್ಳಿ ಅಮ್ಮ ಹೊಸಿದ್ ಸ್ವಲ್ಪ ದುಡ್ಡ ಯಾರಿಗಾರೆ ಕೊಡಿ ಅಂತ.
ಹ್ಮ್ ಹ್ಮ್
ಅಪ್ಪ ನೀನು ತುಂಬ ದುಡ್ಡು ಖರ್ಚು ಮಾಡ್ತಾಯಿದೀಯ, ನಮ್ಮದೆಲ್ಲ ಯಾಲಕ್ಕಪ್ಪ, ನಾನು ಸೋತ್ರೂ ಪರವಾಗಿಲ್ಲ, ನೀನು ಗೆಲ್ಲು.
ಹ್ಮ್ ಹ್ಮ್
ನಾನು ಅದೇ ಸಭೆ ಒಳಗೆ ಅಂದೆ, ನಾನು ನೀನು ಗೆಲ್ಲು ಅಂತ ಹೇಳಿದೆ ಹುಡುಗನಿಗೆ.
ಹ್ಮ್ ಹ್ಮ್
ನನಗೆ ಒಂಥರ ಯಾರು ದುಡ್ಡು ಜಾಸ್ತಿ ಖರ್ಚು ಮಾಡ್ಯಾರ ಅವ್ರ ಮೇಲೆ ನನಗೊಂಥರ ಆಸೆ, ಅವ್ರ ಜದ್ರ ಸಾಕು, ನಾನು ಸೋತ್ರೂ ಪರವಾಗಿಲ್ಲ, ನನ್ನ ಮೇಲೆ ಆಸೆ, ನನಗೆ ಆಸೆ.
ಹ್ಮ್ ಹೌದು. ಹ್ಮ್ ಆ,
ಅದೇ ರೀತಿ ನಮ್ಮದು ಒಟ್ಟು ಮುಗಿಸ್ಕೊಂಡು ಇನ್ನು ಎಣ್ಕೆ ಹತ್ರ ಬತ್ತು, ಎಣ್ಕೆ ಹತ್ರ ಬತ್ತು ಇದೇ ರೀತಿ ಕ್ಯಾನರ್ ಕಲ್ ಕರ್ಕೊಂಡೋದು.
ಹ್ಮ್
ಆಗಲೂ ಸುಧಾ ನಮ್ಮ ಕುಟುಂಬದಲ್ಲಿ ಯಾರನ್ನೂ ನಾನು ಕರೀನಿಲ್ಲ.
ಹ್ಮ್
ಏಕೆಂದರೆ ಹುಡುಗರು ಹೇಳಿದ್ವಲ್ಲ, ಒಂದು ಹೋಟೆಲ್ ನಾನು ಜಲ್ಸ್ಕೋತೀನಿ ಅಂತ.
ಆ,
ನಾನಂದ್ರೆ ಜಲ್ಸ್ಕೊಳ್ಳೋದಿರಲಿ, ಸೋತ್ರು ಪರವಾಗಿಲ್ಲ, ಮಾತ್ರ ಜಗಳಕ್ಕೆ ಹೋಗ್ಬಾರ್ದು ಅಂತ ಅದನ್ನು ಹೇಳ್ಬಿಟ್ಟಿದ್ದೆ.
ಹ್ಮ್ ಜಗಳ ಹ್ಮ್
ಪ್ರತಿಯೊಂದು ಓಟು ನಮ್ಮ ಎದುರುಗಡೆ ನಮ್ಮ ಎದುರು ಪಾರ್ಟಿ ನಿಂತಿರಲ್ಲ ಅವ್ರಿಗೆ ಜಾಸ್ತಿ ಹೋಯ್ತಾವೆ ಅಂತ ಅವ್ರ ಮಾಹಿತಿ ಬತ್ತೈತೆ, ಬೇರೆಯವ್ರಿಗೆ ಫೋನ್ ಮಾಡಿ ಫೋನ್ ಮಾಡಿ ಬತ್ತೈತೆ.
ಜಾಸ್ತಿ ಹೋಗ್ತಾ ಇದೆ. ನಿಮ್ಗೆ ಏನು ಅನ್ನಿಸ್ತು ಅವಾಗ?
ಆ ಟೈಮಲ್ಲಿ ನನ್ನನ್ನು ಏನು ಮಾಡಿಬಿಟ್ರು ಇವರು, ಯಾವಾಗ ಬೇರೆಯವ್ರು ನಮ್ಮ ಎದುರುಗಡೆಯವ್ರದ್ದು ನಂಬರ್ಗಳು ಜಾಸ್ತಿ ಬರ್ತಿದ್ದು, ನನಗೆ ಏನಾರು ಭಯ ಪಟ್ಕೋತಾರೆ ಅಂದ್ಬಿಟ್ಟು ನನಗೆ ಮನೇಲಿ ಇರಿಸ್ಬಿಟ್ರು.
ಹ್ಮ್
ನಾನು ಊಟ ಮಾಡೋಕ್ಕೂ ನನಗೆ ನೆಮ್ಮದಿ ಇಲ್ಲ, ಇಲ್ಲ ಟೈಲೆಟ್ ರೂಮ್ಗೆ ಹೋಗಿ ನಾನು ಅಲ್ಲಿ ಕೂತ್ಕೊಳ್ಳೋಕ್ಕೂ ನೆಮ್ಮದಿ ಇಲ್ಲ.
ಆಯ್ತು. ಹ್ಮ್. ಹ್ಞೂ, ಹಂಗಾಗ್ಬಿಡ್ತೀಗ.
ನನಗೆ ನೆಮ್ಮದಿ ಏನು ಕೆಡ್ತು ಅಂದರೆ, ಐಕ್ಳು ಇನ್ನೂ ಮದುವೆ ಆಗಿಲ್ಲ ಹುಡುಗರು, ಏನಾದ್ರು ಜಗಳಕ್ಕೆ ಬಿದ್ದುಬಿಡ್ತಾವೋ ಸೋತ್ಬಿಟ್ರೆ, ನನ್ನಿಂದ ಯಾರು ಎತ್ ಮಕ್ಕಳು ಯಾರು ಹುಟ್ಟಿದ ಮಕ್ಕಳು ನನ್ನಿಂದ ತೂ ಅನ್ಸ್ಕೋಬೇಕಲ್ಲ, ಆ ಮೈಂಡು ನನಗೆ ತುಂಬ ಓಡ್ಬಿಡ್ತು.
ಹ್ಮ್. ಹ್ಮ್. ಜಗಳ ಎಲ್ಲ ಆಗ್ಬಿಡುತ್ತೋ ಅಂತ.
ಕೈ ಹ್ಞೂ ಕೈ ಕಾಲೇ ನಡುಗ್ ಬಂದ್ಬಿಡ್ತು. ನನ್ನ ಮೊಮ್ಮಗ ಅಂತಾನೆ, ಅಜ್ಜಿ ಸುಮ್ಕಿರ ಅಜ್ಜಿ ಸೋತ್ರ ಪರವಾಗಿ ನೀನು ಯತ್ನೆ ಮಾಡಬೇಡ ಅಂತವನೇ.
ಹ್ಮ್.
ನಮ್ಮ ಹುಡುಗಿ ಬೇರೆ ಅಕ್ಕ ಸುಮ್ಕಿರಕ್ಕೆ ಯತ್ನೆ ಮಾಡಬೇಡ ಅಂತಂದು. ನನಗೆ ಆ ಹುಡುಗರ ಮೇಲೆ ಭಯ, ನನ್ಗೆ ಎಲೆಕ್ಷನ್ ಗೆಲ್ತೀನಿ ಸೋಲ್ತೀನಿ ಅಂತ ಭಯ ಇಲ್ಲ.
ಗಲಾಟೆ ಆಗ್ಬಾರ್ದು ಅಂತ.
ಆಗಬಾರ್ದು ನಮ್ಮ ಹುಡುಗರಿಗೆ. ಎಣಿಕೆ ಆಗ್ಬಿಡ್ತು. ಐದು ಹೋಟೆಲ್ ಗೆದ್ದು,
ಹ್ಮ್.
ಐದು ಹೋಟೆಲ್ ಗೆದ್ರು ಅಂದ್ಬಿಟ್ಟು ನಮ್ಮ ಅರುಣ ಅನ್ನೋ ಹುಡುಗ ಒಳಗಡೆಯಿಂದ ಹೊರಗಡೆ ಬಂದ.
ಹ್ಮ್. ಹ್ಮ್.
ಅಲ್ಲಿಂದ ಶುರು ಮಾಡಿಕೊಂಡು ನನಗೆ ಎತ್ಕೊಳ್ಳೋದೇನು, ಕೂಗಾಡೋದೇನು, ಹಾರ ಹಾಕೋದೇನು.
ಹೂನಾರ ಹಾಕೋದು.
ನನಗೆ ಆ ಸೀರೆ ಕೊಟ್ಟಿದ್ದು ಯಾರು ಅಂತಂದರೆ ನಮ್ಮ ಚಂದ್ರಪಟ್ಟಣದವರು ಎಮ್ ಎಲ್ ಎ ಬಾಲಣ್ಣ ಹೆಂಡ್ತಿ ಕುಷ್ಮಕ್ ಅಂತ, ಅವರು ನಮ್ಮ ಜೆ ಡಿ ಎಸ್ನವರೇನೆ.
ಹ್ಮ್. ಹ್ಮ್.
ಅವರು ಸೀರೆ ಕೊಟ್ಟಿದ್ರು ನನಗೆ, ಇದೇ ಸೀರೆ ನೀನು ಹಾಕ್ಕೊಂಡೋಗ್ಬೇಕು ಮೇಡಮ್ ಅರೇ ಅಂದ್ಬಿಟ್ಟು ಆ ಸೀರೆ ಕೊಟ್ಟಿದ್ರು.
ಹ್ಮ್. ಹ್ಮ್.
ಅದೇ ಸೀರೆ ಹಾಕ್ಕೊಂಡು ನಾನು ಚೆನ್ನಾಗಿ ರೆಡಿಯಾಗೆ ಕರ್ಕೊಂಡೋಗಿದ್ರು ನನಗೆ.
ಹ್ಮ್. ಹ್ಮ್. ಹ್ಮ್.
ಆ ಸಂಪ್ರದಾಯ ನೋಡಿದ್ರೆ ಅಪ್ಪ, ಅವತ್ತು ನಾನು ಎಷ್ಟು ಮನಸ್ಸಲ್ಲಿ ಅಳ್ತಿದ್ದೆ ಆ ಹುಡುಗರ ಬಗ್ಗೆ ಯೋಚನೆ ಮಾಡ್ಕೊಂಡು, ಅಷ್ಟು ನನಗೆ ಖುಷಿ ಆಯಿತು.
ಎಷ್ಟು ಖುಷಿ ಆಯ್ತು.
ಸರಿ, ಅದು ಮುಗೀತು. ಗೆದ್ದು ಗೆದ್ಮೇಲೆ ಇನ್ನು ಅಧ್ಯಕ್ಷರ ಸ್ಥಾನಕ್ಕೆ ಬಂದು, ನಾವು ತುಂಬ ಕ್ಲೋಸ್ ಫ್ರೆಂಡು, ಏ ನೀನೇ ಅಧ್ಯಕ್ಷರಾಗೋದು,
ಹ್ಮ್ ಅಂತ ಹೇಳ್ತಿದ್ರಾ?
ನೀನೇ ಅಧ್ಯಕ್ಷರಾಗೋದು, ನಿನ್ನ ಕ್ಯಾಟಗರಿಗೆ ಬರ್ತಾ ನೀನೇ ಅಧ್ಯಕ್ಷರಾಗೋದು ಅಂತ ಮಾತು ಅಂತಿರೋರು.
ಹ್ಮ್.
ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಮಾಹಿತಿ ನಮ್ಗೆ ಅಷ್ಟು ಮೈಂಡಲ್ಲಿ ಇಲ್ವಲ್ಲ ಎಲೆಕ್ಷನ್ ಬಗ್ಗೆ ಏನು ಅಂತ.
ಹ್ಮ್. ಹೌದು.
ಆಮೇಲೆ ಹೋದ್ಮೇಲೆ ಆಗ ಮಂಜು ನಾನಂದೆ, ಅಪ್ಪ ನನಗೆ ಬೇಡ ಅಧ್ಯಕ್ಷರ ಸ್ಥಾನ, ನಿನಗೆ ಬಂದರೆ ನಾನು ಹೆಲ್ಪ್ ಮಾಡ್ತೀನಪ್ಪ ಅಷ್ಟೇ ಅಂತ.
ಹ್ಮ್.
ಏ ಇಲ್ಲಕ್ಕ ಸುಮ್ಕಿರಿ ಆಂಟಿ, ನೀವೇ ಆಗ್ಬಿಡಿ ಅಂತ.
ಹ್ಮ್.
ಆ ದೇವ್ರ ಕೃಪೆಯಿಂದ ನಾವು ಅಲ್ಲಿಂದನೂ ಕ್ಯಾಟಗರಿ ಬತ್ತು. ಕೆಲವು ಜನ ಅವ್ರಿಗೆ ಏನು ಮಾಡೋಕ್ಕೆ, ಯಾಕೆ ಅವ್ರು ಅಧ್ಯಕ್ಷರು ಮಾಡಬೇಕು ಬೇಡ ಅಂತ ಕೆಲವು ಜನ ಅಂದರು. ಕೆಲವು ಜನ ನಮ್ಮ ಕಡೆಗೂ ಇದ್ದರು. ಹಾಗೆ ಮಹೇಶಣ್ಣವ್ರ ಕಡೆಯಿಂದ ಎಲ್ಪ್ ತಗೊಂಡ್ರು, ಸಾರಾ ಮಹೇಶಣ್ಣವ್ರ ಕಡೆಗೆ ಎಲ್ಪ್ ತಗೊಂಡ್ರು.
ಹ್ಮ್. ಸಾರಾ ಮಹೇಶ್ ಅವ್ರ ಕಡೆಯಿಂದ.
ಮತ್ತು ಅದಕ್ಕಿಂತ ಫಸ್ಟಾಗಿ ನಮ್ಮ ಕುಮಾರಸ್ವಾಮಿ ಅವರು ಮಾಹಿತಿ ಕೊಟ್ಟಿದ್ರಂತೆ. ಅದು ನಮ್ಗೆ ಲಾಸ್ಟಲ್ಲಿ ಬಿಟ್ಟ ಮೇಲೆ ಗೊತ್ತಾಯಿತು. ಇಡೀ ನಮ್ಮ ಕರ್ನಾಟಕನೇ ಮೊದಲನೇ ಸತಿ ಅಧ್ಯಕ್ಷರಾಗಿರೋದು ಮಂಗಳಮುಖಿಯಲ್ಲಿ, ಕೆ ಆರ್ ನಗರ ತಾಲೂಕಿನಲ್ಲಿ. ನಮ್ಮ ಕುಮಾರಸ್ವಾಮಿ ಅವ್ರ ಕಡೆಯಿಂದ, ನಮ್ಮ ಶಾರಾ ಮಹೇಶಣ್ಣವ್ರ ಕಡೆಯಿಂದ, ಸಾರಾ ನಂದೀಶಣ್ಣ ಅವರು, ಎಸ್ ವಿ ಆನಂದಣ್ಣ ಅವರು, ಮತ್ತು ನಮ್ಮ ಊರು ಗ್ರಾಮಸ್ಥರು, ಮತ್ತು ನಮ್ಮ ಮೂವತ್ತು ಜನ ಸದಸ್ಯರು ನಮ್ಮ ಮಹೇಶಣ್ಣವ್ರ ಮಾತಿಗೆ ಬೆಲೆ ಕೊಟ್ಟು, ಹಿರಿ ಮುಖಂಡರ ಅವ್ರಿಗೆ ಬೆಲೆ ಕೊಟ್ಟು ನನಗೆ ಮೊದಲನೇ ಸತಿ ಆ ಸ್ಥಾನವನ್ನು ಕೊಟ್ಟರು. ಅವ್ರಿಗೆ ನಾವು ನಮ್ಮ ಅಕ್ಕ ತಂಗಿಯರ್ಕಿಂತ, ನಮ್ಮ ಅಣ್ಣ ತಮ್ಮದಿರ್ಕಿಂತ, ನಮ್ಮ ಕುಟುಂಬಕ್ಕಿಂತ ಹೆಚ್ಚಾಗಿ ನಾನು ಯಾವಾಗಲೂ ಅವರ ಮುಂದೆ ಶರಣಾಗಿರ್ತೀನಿ ಅಂತ ಅದೊಂದು ಖುಷಿ ಪಡ್ತೀನಿ.
ಹ್ಮ್. ಹ್ಮ್.
ಅಂದರೆ ನಾನು ಮಂಗಳಮುಖಿಯಾಗಿ ನಾನು ನಲ್ವತ್ತು ವರ್ಷದಿಂದ ತುಂಬ ಗುರುತಿಸ್ಕೊಂಡಿದ್ದೆ, ಅದಲ್ಲ. ಅಂದರೆ ರಾಜಕೀಯದಲ್ಲಿ ಅಧ್ಯಕ್ಷರಾಗಿ, ಎಲೆಕ್ಷನ್ ಗೆದ್ದು ಅಧ್ಯಕ್ಷರಾಗಿ ಇಷ್ಟು ನನ್ನನ್ನು ಇಡೀ ಕರ್ನಾಟಕಕ್ಕೆ ಗುರುತಿಸ್ತಿತ್ತು ಯಾರು ಅಂದರೆ ನಮ್ಮ ಜೆ ಡಿ ಎಸ್ ಕುಮಾರಸ್ವಾಮಿಯವರು, ಸಾರಾ ಮಹೇಶಣ್ಣವರು.
ರಾಜಕೀಯಕ್ಕೆ ಬಂದು ಹ್ಮ್. ನಾಲ್ಕು ವರ್ಷ ಆಯ್ತು ನೀವು ಅಧ್ಯಕ್ಷರಾಗಿ. ಒಂದೂವರೆ ವರ್ಷ ನೀವು ಅಧ್ಯಕ್ಷರಾಗಿದ್ರಿ, ಇನ್ನೊಂದೂವರೆ ವರ್ಷ ಬೇರೆಯವ್ರಿಗೆ ಬಿಟ್ಕೊಡ್ಬೇಕು, ಪಂಚಾಯಿತಿ ನಿಯಮ.
ಹೌದು. ಆ ಟೈಮಲ್ಲಿ ನಮಗೆ ಅದನ್ನು ಅಧ್ಯಕ್ಷರನ್ನ ಚೇಂಜ್ ಮಾಡಬೇಕಾದ್ರೂ ನಮ್ಮ ಸದಸ್ಯರುಗಳಿಗೆ ಎಷ್ಟೋ ಜನಕ್ಕೆ ಬಿಟ್ಕೊಡಬಾರ್ದು, ಇವರೇ ಇರಬೇಕು ಅನ್ನೋದು ಆಸೆ ಇತ್ತು.
ಹಾಂ. ಹ್ಮ್. ಹ್ಮ್. ಹ್ಮ್.
ಊರು ಗ್ರಾಮಸ್ಥರು ಸುಧಾ ಇವು ಅಮ್ಮ ಇದ್ರಷ್ಟು ಒಳ್ಳೆಯದು, ಇವು ಅಮ್ಮ ಇರಲಿ ಅಂತಲೂ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಮತ್ತು ಒಂದು ಸಲ ಮೀಟಿಂಗ್ ಬಂದಾಗ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು ನೆಕ್ಸ್ಟ್ ಅಧ್ಯಕ್ಷರಾಗೋರು.
ಹ್ಮ್.
ಮತ್ತು ಎರಡನೇ ಸತಿನೂ ಸುಧಾ ಕೇಳ್ಕೊಂಡ್ರು.
ಹ್ಮ್.
ನನ್ನ ಮನಸ್ಸಲ್ಲಿ ಅನಿಸ್ಬಿಡ್ತು, ಇದು ಮತ್ತೆ ಮತ್ತೆ ನನಗೊಂದು ಅವಕಾಶ ಬಿಟ್ಕೊಡಿ ಅಂದರೆ ಅದು ನಾನತ್ವ ಆಗೋಯ್ತದೆ, ನಾವು ಬಿಟ್ಕೊಟ್ರೆ ಒಂದು ಖುಷಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಹಿಂಗೇನೆ ಗುರುವಾರ ಟೈಮಲ್ಲಿ ಕಲೆಕ್ಷನ್ಗೆ ಹೋಗಿದ್ದೆ.
ಹ್ಮ್. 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 ಅಧ್ಯಕ್ಷರಾಗಿದ್ದಾಗಲೂ ಕಲೆಕ್ಷನ್ಗೆ ಹೋಗ್ತಿದ್ರಾ?
ನಾನು ಬಿಟ್ಟಿಲ್ಲ, ನಾನು ಅಧ್ಯಕ್ಷರಾದರೂ ನಾನು
ಅಲ್ಲ, ಅವಾಗ ಅಧ್ಯಕ್ಷರಾಗಿದ್ದಾಗ ಇಲ್ಲ ನಾನು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷೆ.
ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ಮೇಲೂ ನನ್ನ ಸನ್ಮಾನ ಕಾರ್ಯಕ್ರಮ ಎಲ್ಲ ಆದರೂ ಸುಧಾ ನನ್ನ ಕರ್ತವ್ಯ ಏನೈತೆ, ನನ್ನ ಕರ್ತವ್ಯ ಭಿಕ್ಷಾಟನೆ ನಾನು ಬಿಟ್ಟಿಲ್ಲ.
ಹ್ಮ್. ಹ್ಮ್. ಆಗ ಅವರು ಕೊಡೋರು ಏನೋ ಹೇಳ್ತಿರ್ಲಿಲ್ವಾ?
ಕೊಡೋರು ಇನ್ನೂ ಖುಷಿ ಪಡೋರು.
ಓ.
ಎಷ್ಟೋ ಮಹಿಳೆಯರು ಅಧ್ಯಕ್ಷರಾದರೆ ನಾನು ಅಧ್ಯಕ್ಷರಾದೆ ಅಂತ ಕಾರಲ್ಲಿ ಅಲ್ಲಿ ಇಲ್ಲಿ ಪ್ರೋಗ್ರಾಮ್ಗೆ ಹೋಗಿ ನಾನು ಅಧ್ಯಕ್ಷರು ಅಧ್ಯಕ್ಷರೇ ಅನ್ಕೋತೀರಾ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ನೀವು ಅಧ್ಯಕ್ಷರಾದ್ರೂ ಸುಧಾ ನೀವು ಭಿಕ್ಷಾಟನೆ ಬಿಟ್ಟಿಲ್ವಲ್ಲ, ಗ್ರೇಟು ಅಂತಲೂ ಅಂದವ್ರೆ.
ಹಾ.
ನನ್ಗೆ ಆಸೆ ಇಲ್ಲ. ನನ್ಗೆ ಏನು ಆಸೆ ಅಂತಂದರೆ ನಮಗೆ ಸ್ಥಾನ ಕೊಟ್ಟಿರೋದು ಯಾರು?
ಹ್ಮ್. ಹ್ಮ್.
ಗ್ರಾಮಸ್ಥರು.
ಹ್ಮ್.
ಗ್ರಾಮಸ್ಥರು ನಮ್ಗೆ ಸ್ಥಾನ ಕೊಟ್ಟಿರೋದು.
ಹ್ಮ್.
ಆ ಸ್ಥಾನಕ್ಕೆ ನಾವು ಬೆಲೆ ಉಳಿಸ್ಕೋಬೇಕು ಹೊರ್ತು ನಾನು ಅಂತ ಮೆರೆಯಕ್ಕೆ ಹೋಗ್ಬಾರ್ದು.
ಹ್ಮ್. ಹ್ಮ್. ಹ್ಮ್.
ನನ್ಗೆ ಅದಿಷ್ಟ ಇಲ್ಲ. ನನಗೆ
ಇಲ್ಲೇ ಏನೇನೆಲ್ಲ ಕೆಲಸ ಮಾಡಿದ್ರಿ ಅಮ್ಮ ನೀವು ಅಧ್ಯಕ್ಷರಾಗಿ?
ಈ ಅಧ್ಯಕ್ಷರಾದ್ಮೇಲೆ ಕೆಲವು ಜನ ಹೇಳ್ತಾರೆ, ಅದು ಒಳಗಡೆ ಪಂಚಾಯತಿ ಒಳಗಡೆ ಯಾರು ಆಳವ ತೋಡಿ ಆ ನೀರನ್ನು ತೆಗೆದು ಯಾರು ಕುಡ್ದಿರ್ತಾರೆ ಅವ್ರಿಗೆ ಮಾತ್ರ ಆ ಮಾಹಿತಿಗಳು ಗೊತ್ತಿರ್ತದೆ.
ಹ್ಮ್. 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 ಹ್ಮ್.
ಅರ್ಥ ಆಯ್ತಾ?
ಹೌದೌದು, <laughs> ನಿಜ.
ನಾವು ಯಾವುದೋ ಒಂದು ಟೈಮಲ್ಲಿ ಯಾರ್ದೋ ಹಣೆಯಲ್ಲಿ ಬರ್ದಿರೋದ ನಮ್ಮ ಹಣೆ ಬರದಲ್ಲಿ ಬಂದಿರೋದಕ್ಕೆ ಎಲೆಕ್ಷನಲ್ಲಿ ಗೆದ್ದು ಅದೊಂದು ಹೆಸರು ಪಡ್ಕೊಬಿಟ್ವಲ್ಲ ಅಂದ್ಬಿಟ್ಟು ನಮ್ಗೊಂದು ಆಸೆ ಇರ್ತದೆ ಹೊರತು ಆ ಹಾಳ ಹಾಳದೊಳಗಡೆ ಎಷ್ಟು ನೀರು ಬಂತು, ಎಷ್ಟು ಕಲ್ಲಿತ್ತು, ಮಳ್ಳಿತ್ತು, ಅದನ್ನು ಕಂಡುಹಿಡಿಯೋಕ್ಕೆ ಯಾವುದು ಸಮಯ ನಮಗೆ ಅವಕಾಶ ಸಿಕ್ಕಿಲ್ಲ.
ಅಗ್ಲ. ಹ್ಮ್. ಹ್ಮ್.
ಪಂಚಾಯತಿ ಕಡೆಯಿಂದ ಏನು ಸೌಲಭ್ಯ ಬರ್ತಿತ್ತು ಅದನ್ನು ಮಾಮೂಲಿ ಹಿಂದೆ ಏನು ನಡ್ಕೊಂಡೋಗಿತ್ತು, ಒಂದು ಲೈಟ್ ಇರ್ಬೋದು, ಒಂದು ಕಿರಂಡಿ ಇರ್ಬೋದು, ಒಂದು ಕ್ಲೀನಿಂಗ್ ಇರ್ಬೋದು, ಹಿಂದೆ ಏನಾಯ್ತಿತ್ತು ಅದನ್ನೇ ಆಯಿತು.
ಹ್ಮ್. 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 ಹ್ಮ್.
ನಮ್ಗೆ ಏನಾದ್ರೂ ನಮ್ಗೆ ಎಷ್ಟರ ಮಂಗಳಮುಖಿಯವ್ರು ಗೆದ್ದವ್ರೆ ಅಧ್ಯಕ್ಷರಾಗೋರೆ ಅಂದ್ಬಿಟ್ಟು ನಮಗೆ ಕುಮಾರಸ್ವಾಮಿನೇ ಆಗಿರ್ಬೋದು, ಇಲ್ಲ ನಮ್ಮ ಎಮ್ ಎಲ್ ಎ ಅವರಾಗಿರ್ಬೋದು, ನಮ್ಗೆ ಎಷ್ಟೇನೋ ದುಡ್ಡು ಕೊಟ್ಟು ನೀವು ಮಾಡಿ ಮುಂದೆ ಬನ್ನಿ ಅಂತ ಏನೋ ಕೊಟ್ಟಿದ್ರೆ ನಾವೊಂದೇನಾದ್ರು ಅಭಿವೃದ್ಧಿ ಮಾಡ್ಬೋದಿತ್ತು.
ಹ್ಮ್. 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 ಏನಿಲ್ಲ.
ಏನಿಲ್ಲ, ಸುಮ್ಕೆ ಹಾಕಿ ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ.
ಹ್ಮ್. ನೀವು ಓದಿದ್ದೀರಾ ಅಮ್ಮ?
ನಾನು ಓದೇ ಇಲ್ಲ, ನಾವು ಏಳು ಜನನೂ ಓದೂ ಇಲ್ಲ.
ಓದಿಲ್ಲ ಅಂತ ಹೇಳಿದ್ರಲ್ಲ. ಓದ್ಲಿಲ್ಲ. ಹ್ಮ್.
ಅದಕ್ಕೆ ನಾನು ಎಲ್ಲ ಪ್ರೋಗ್ರಾಮಲ್ಲೂ ಹೇಳಿರೋದು, ನಾನು ಯಾವ ಅಭಿವೃದ್ಧಿ ಮಾಡಿನಿ ಅಂತ ಹೇಳ್ಕೊಳಕ್ಕೆ ಹೋಗಲ್ಲ.
ಹ್ಮ್.
ಮಾಡಿಲ್ವಲ್ಲ, ಯಾಕೆ ಹೇಳ್ಕೋಬೇಕು ಸುಳ್ಳ?
ಹೌದು. ಹಾಂ.
ಏನು ಸಾಧ್ಯ ಇಲ್ಲ.
ಹ್ಮ್.
ಅದರಲ್ಲಿ ನಮ್ಗಾದ ಎಮ್ ಎಲ್ ಎ, ನಮ್ಗಾದ ಜಿಲ್ಲೆ ಕುಮಾರಸ್ವಾಮಿಯವರು ನಮಗೆ ಅಂತ ಒಂದು ಸೌಲಭ್ಯವನ್ನು ಕೊಟ್ಟರೆ ಅದನ್ನು ಯಾವ್ದಾದ್ರು ಒಂದು ಮೂಲೆಯಲ್ಲಿ ನಾವೇನಾದರೂ ಒಂದು ಗುರುತು ಮಾಡಿ, ಈ ಟೈಮಲ್ಲಿ ಇಂಥವ್ರು ನಿಂತಿದ್ರು, ಈ ಟೈಮಲ್ಲಿ ಇಂಥ ಕೆಲಸ ಮಾಡೋರಂತ ಒಂದು ಹೆಸರಿರ್ತದೆ.
ಹ್ಮ್. ಮಾಡ್ಬೋದು. ಹ್ಮ್.
ನಾವೇನು ಮಾಡಿದವರು ನಮ್ಮ ಹೆಸರೇನಕ್ಕೆ?
ಹೌದು.
ನಾನು ಹದಿನೈದು ತಿಂಗಳಿದ್ರೂ ಸುಧಾ ಒಂದು ದಿವಸ ನಾನು ಒಂದು ಗಲ್ಲಿಗೆ ಹೋಗಿಲ್ಲ ಅಂತ ನನ್ನ ಹೆಸರು ಬಂದಿಲ್ಲ.
ಹ್ಮ್. ಎಲ್ಲ ಕಡೆ ಹೋಗಿ ತಿರುಗಿ ನೋಡಿದ್ದೀರಾ?
ಎಲ್ಲ ಕಡೆನೂ ಸುಧಾ.
ಹಾಂ, ನೋಡಿದ್ದೀರಾ?
ಹ್ಞೂ ಅಧ್ಯಕ್ಷರು ಬಂದೋದ್ರು, ಅಧ್ಯಕ್ಷರು ಬಂದೋದ್ರು.
ಹ್ಮ್.
ಇದೊಂದು ನಂದು ಒಂದು ನಾಲ್ಗೆ ಒಂದು ಚೆನ್ನಾಗಿ ಮಡಿಕೊಂಡಿದ್ವಿ ಹೊರತು ನಾನು ದುಡ್ಡಿನ ಬಗ್ಗೆ ಮತ್ತು ಜನಗಳು ನಮಗೆ ತೂ ಅಂತ ಅನ್ನೋದು ನಾನು ಇಲ್ಲಿವರೆಗೆ ನಮ್ಮ ಮೂರು ಗ್ರಾಮದಲ್ಲೇ ನನಗೆ ಅಂದಿಲ್ಲ.
ಹ್ಮ್. ಹ್ಮ್. ಮಾಡಿಲ್ಲ. ನಿಜವಾಗ್ಲೂ ಆಗ್ಲಿ ನಿಮ್ಮ ತಿಳಿದಷ್ಟು ಮಟ್ಟಕ್ಕೆ ಆ, ಮಾಡಿದೀರಾ. ಒಂದು ಖುಷಿ ಅಂತಂದ್ರೆ ಅವ್ರು ನಿಜ ಹೇಳಿದ್ದು, ಗ್ರಾಮ ಪಂಚಾಯತಿಗಳು ನಡೆದಾಗ ಅಧ್ಯಕ್ಷರಾಗ್ಲಿ ಸದಸ್ಯರಾಗ್ಲಿ ಇದನ್ನ ಮಾಡಿಲ್ವಲ್ಲ ಅಂತ ಹೇಳೋದ್ಕಿಂತ ಅವ್ರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರಬೇಕು, ಎಷ್ಟು ಅನುದಾನ ಬರುತ್ತೆ, ಏನಾಗುತ್ತೆ ಅಂತ. ಆ, ಹಂಗೆ ಏನೋ ಗೊತ್ತಿಲ್ಲದೆ ಹೋದಾಗ ಈ ಥರ ಆಗೋದು ಅಂತ ಸಹಜ. ಅದ್ರಲ್ಲಿ ಅಮ್ಮ ನಾನು ಮಾಡಿದ್ದೀನಿ ಅಂತಲೂ ಹೇಳ್ಕೊತಾ ಇಲ್ಲ, ಅಲ್ಲಿ ಎಲ್ಲ ತಿರುಗಿದ್ದಾರೆ, ಅವ್ರ ಕೈಲಾದಷ್ಟು ಚರಂಡಿಗಳಾಗಿರ್ಬೋದು ಮತ್ತೆ ದೀಪದ ಕಂಬಗಳಾಗಿರ್ಬೋದು ಅಲ್ವಾ, ಅವೆಲ್ಲನೂ ಮಾಡ್ಸಿದ್ದೀರಾ.
ಅದು ಅದನ್ನೇನು ನಮ್ಮ ಕೈಯಿಂದ ಮಾಡಿಲ್ವಲ್ಲ, ಪಂಚಾಯತಿ ಕಡೆಯಿಂದ ಅದನ್ನು ಸುಧಾ ನಮ್ಮದಿಲ್ಲ.
ಅದೇ ಪಂಚಾಯತಿಯಿಂದ, ಅದೇ ಅದೇ ಅಷ್ಟಿದ್ದ ಮಾಡ್ಸಿದ್ದೀರಾ. ಹ್ಮ್.
ಅದನ್ನು ಸುಧಾ ನಾವು ಮಾಡಿದೆ ಅಂತ ಹೇಳ್ಕೊಳ್ಳಬಾರ್ದು.
ಹ್ಮ್, ಹೌದು,
ಅದು ಮಾಮೂಲಿ, ನಮ್ಮ ಹಿಂದೆ ಹೋದವರು ಸುಧಾ ಕೆಲಸ ಮಾಡಿರ್ತಾರಲ್ಲ, ಅದು ಹೇಳಿ ಪ್ರಯತ್ನ.
ಮಾಡಿರ್ತಾರೆ. ಹೌದು. ನಿಜವಾಗ್ಲೂ ನಿಮ್ಮ ವಿಷಯದಲ್ಲಿ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಎಲ್ಲದರಲ್ಲೂ ಅವಕಾಶ ಸಿಕ್ಕಿದೆ. ಎಲ್ಲೂ ಕೂಡ ನೀವೊಬ್ಬ ಮಂಗಳಮುಖಿ ಅಂತ ನೋಡಿಲ್ಲ ಯಾರನ್ನು, ನಿಮ್ಮ ಊರವ್ರಾಗಿರ್ಬೋದು. ನಿಜವಾಗ್ಲೂ ನಿಮ್ಮ ಊರವ್ರು ಗ್ರೇಟು, ಹಳ್ಳಿ ಆದ್ರೂ ನಿಮ್ಮ ಕುಪ್ಪೆ ಗ್ರಾಮದವರು, ನಿಮ್ಮ ತಂದೆ ಒಬ್ರನ್ನ ಬಿಟ್ಟು ಎಲ್ಲರೂ ನಿಮ್ಮನ್ನ ಪ್ರೀತಿಸಿದ್ದಾರೆ.
ಹೌದು
ಅದಕ್ಕೆ ವ್ಯಕ್ತಿಯಾಗಿ ನೀವು ಕಾರಣ ಆಗಿರ್ತೀರಾ. ನಾವ್ ಹೇಗಿದ್ದೀವೋ ಅದ್ರ ಮೇಲೆ ನಮಗೆ ಗೌರವ ಸಿಗೋಂಥದ್ದು.
ಹೌದೌದು.
ಅದು ನೀವು ಒಬ್ಬ ವ್ಯಕ್ತಿಯಾಗಿ ನಿಮಗೆ ಸಿಕ್ಕಿರೋಂಥ ಗೌರವ ಇದು. ಮಂಗಳಮುಖಿ ಒಂದು ಹೆಣ್ಣು ಒಂದು ಗಂಡು ಆಮೇಲಿಂದ ನಂತರ ಅದು ಒಬ್ಬ ಮನುಷ್ಯ ಆಗಿ ಅವನಿಗೆ ಒಳ್ಳೆ ಮರ್ಯಾದೆ ಗೌರವ ಸಿಗ್ಬೇಕು ಅಂದ್ರೆ ನೀವು ಹೇಳ್ದ ಹಾಗೆ ಅದು ನಮ್ಮಿಂದನೇ ಸಾಧ್ಯ. ಅದು ನಿಮಗೆ ಸಿಕ್ಕಿದೆ.
ಅಂತೆ
ನೀವು
ನಮ್ಮ ಜೀವನಕ್ಕಿಂತ ಹೆಚ್ಚಾಗಿ ನಾನು ಗೌರ್ಮೆಂಟ್ ಕಡೆಯಿಂದ ಕೇಳ್ಕೊಳ್ಳೋದು, ನಮ್ಮ ಮಂಗಳಮುಖಿಯವ್ರಿಗೆ ಒಂದು ಎಷ್ಟೋ ಜನ, ನಮಗಂತೂ ವಯಸ್ಸಾಯಿತು, ಎಷ್ಟೋ ಜನ ನಾವು ಬದುಕಬೇಕು ಅನ್ನೋದು ತುಂಬ ಜನ ಇದ್ದಾರೆ. ಅಂಥವ್ರಿಗೆ ಗೌರ್ಮೆಂಟ್ ಸೌಲಭ್ಯನ ಓದೋದಿಕ್ಕೋ ಇಲ್ಲ ಒಂದು ಕೆಲಸದ ಮೇಲೆ ಆಗೋಕ್ಕೋ ಒಂದು ಗೌರ್ಮೆಂಟ್ ಜಾಬ್ ಅಂತ ಕೊಟ್ಟರೆ ಎಷ್ಟೋ ಜನ ಮಂಗಳಮುಖಿಯವರು ಓದಿರೋರು ತುಂಬ ಜನ ಇದ್ದಾರೆ. ಅವ್ರಿಗೆ ಜೀವನ ಪೂರ್ತಿ ಒಂದು ಹೊಟ್ಟೆ ಜೀವನ ಆಗ್ತದೆ. ಕೈ ಕಾಲು ನಮಗೆ ಮಂಡಿಲಿ ಶಕ್ತಿ ಇರೋ ಗಂಟ ನಾವು ಅಂಗಡಿ ಮೇಲೆ ಭಿಕ್ಷಾಟನೆ ಮಾಡ್ಬೋದು. ಮಂಡಿಲಿ ಶಕ್ತಿ ಕಮ್ಮಿ ಆದಮೇಲೆ ಯಾವುದೇ ಕಾರಣಕ್ಕೂ ಹೋಗೋಕ್ಕಾಗಲ್ಲ ಹೊರಗಡೆ. ನಮ್ಗೆ ಯಾರು ತಂದು ಕೊಡ್ತಾರೆ ಆ ಟೈಮಲ್ಲಿ?
ಹ್ಮ್.
ಯಾರೂ ತಂದು ಕೊಡಲ್ಲ. ಆದ್ದರಿಂದ ನಾವು ಎಷ್ಟು ದುಡಿಮೆ ಮಾಡಿರ್ತೀವೋ ಅದರಲ್ಲಿ ಒಂದು ರೂಪಾಯಿ ಕೂಡಾಕಿ ಮಡಿಕೊಂಡ್ರೆ ನಮ್ಮ ಜೀವನದ ನಾಳೆ ಸಹ ಕೂತ್ಕೊಂತ ಕಾಲಕ್ಕೆ ನಮ್ಗೆ ಯಾರಾದರೂ ಆಯ್ತಾರೆ, ಮಾಡಿಕೊಡ್ತಾರೆ.
ಹ್ಮ್
ನಾವು ದುಡ್ದಿದ್ದೆಲ್ಲ ನಾವು ಖರ್ಚು ಮಾಡಿಕೊಂಡು ನಾವು ತಿನ್ಕೊಂಡು ಬಂದರೆ ನಮ್ಗೆ ಯಾರೂ ಆಗಲ್ಲ.
ಹ್ಮ್
ಅದೊಂದು ನಮ್ಮ ಮಂಗಳಮುಖಿಯವ್ರಿಗೆ ಪಬ್ಲಿಕ್ಕಿಂದನೇ ನಾವು ಹೊಟ್ಟೆ ಜೀವನ ಸಾಕೋದು.
ಹ್ಮ್
ಯಾವಾಗಲೂ ಪಬ್ಲಿಕ್ನವ್ರನ್ನ ನಾವು ಥೂ ಅಂತ ಅನ್ನಕ್ಕೆ ಹೋಗ್ಬಾರ್ದು. ಹೆಣ್ಮಕ್ಳಿಗೆ ಮನೆ ಇಲ್ಲ ಅಂತಂದ್ರೆ ಒಂದು ಗ್ರ್ಯಾಂಟ್ ಹಾಕಿ ಕೊಡ್ತೀರಾ? ಒಂದು ಗಂಡು ಮಕ್ಳು ಏನಾರೇ ಒಂದು ಸಾಲ ಮಾಡ್ಕೊಂಡು ಸತ್ತೋದಂದ್ರೆ ಅವ್ನಿಗೊಂದು ಲೋನ್ ಕೊಡ್ತೀರಾ? ಅವ್ನಿಗೆ ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀರಾ? ಅದೇ ನಮ್ಮ ಮಂಗಳಮುಖಿಯವರು ಎಷ್ಟೋ ಜನ ಲವ್ ಮಾಡಿ ಲವ್ ಮಾಡಿ ಹುಡುಗ ಬಿಟ್ಟೋದ ಅಂದ್ಬಿಟ್ಟು ಎಷ್ಟೋ ಜನ ಸತ್ತೋಗಿದ್ದಾರೆ. ಅವ್ರಿಗೇನು ಸೌಲಭ್ಯ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ?
ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ. ಅದೇ ಒಂದು ಹೆಣ್ಣು ಒಂದು ಒಂದು ಹುಡುಗನ ಬಿಟ್ಟು ಇನ್ನೊಂದು ಹುಡುಗನ ಮದುವೆ ಆದಾಗ ಅವನ್ ಆ ಹುಡುಗಿಗೆ ತುಂಬ ದ್ರೋಹ ಆಗೈತೆ, ಅವ್ರ ಹುಡುಗಿಗೆ ಜೀವನ ಪೂರ್ತಿ ಅವ್ನಿಗೆ ಬಾಳ್ ಕೊಡಿ ಅಂದ್ಬಿಟ್ಟು ಗಂಡನ ಮನೆಗೆ ಹೋಗ್ಬಿಟ್ಟು ಭಾಗ ತಗೋತಾರೆ, ಭಾಗ ಕೊಡಿಸ್ತಾರೆ. ಅದೇ ಮಂಗಳಮುಖಿ ಅವ್ರಿಗೆ ಏನಾದರೂ ಏನು ಕೊಡಿಸ್ತೀರಾ?
ಹ್ಮ್
ಏನು ಕೊಡಿಸಿಲ್ಲ. ನಾವು ಕಾಡೆಣ್ಣನೇ ಮಾಡ್ತೀರ ನಮ್ಮನ್ನು.
ಹ್ಮ್
ಅದೇ ರೀತಿ ನಮಗೂ ಸುಧಾ ಕಾನೂನು ಪ್ರಕಾರ ಏನಿದೆ ಸೌಲಭ್ಯ, ಅದೇ ರೀತಿ ನಮ್ಮ ಮಂಗಳಮುಖಿಯವ್ರಿಗೂ ಸುಧಾ ಸೌಲಭ್ಯ ಕೊಡಿ. ಖಂಡಿತ ಅದನ್ನು ಉಪಯೋಗಿಸ್ಕೋತಾರೆ. ಎಲ್ಲರನ್ನೂ ಒಂದೇ ಥರ ಕಾಣಬೇಡಿ. ಒಂದು ನಿಮ್ಮ ರೀತಿ ನಮ್ಮನ್ನು ಅದೇ ರೀತಿ ಭಾವನೆಯನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಅವರು ಅಲ್ಲ, ಇದು ಮೊಳೆ ಹುಳಿ ಕಾಳು ಎಷ್ಟು ಚೆನ್ನಾಗಿ ಸಾಂಬಾರ್ ಮಾಡಿದೀರಾ. ನೀವು ಮಾಡಿದಮ್ಮ?
ನಮ್ಮಕ್ಕ ನಮ್ಮಕ್ಕ
ಹಾ, ಅಕ್ಕ ಮಾಡಿದ?
ಅವರು ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ.
ಹ್ಮ್
ನಮ್ಮ ಅಕ್ಕವ್ರು ಮಾಡಿದರು.
ಎಲ್ಲೆಲ್ಲೆಲ್ಲ ಅನ್ನ ಅನ್ನದ ಋಣ ಇರುತ್ತೆ.
ಹ್ಞೂ
ಮೊಳೆ ಹುಳಿ ಕಾಳು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿದರೆ ಭಾಳ ಚೆನ್ನಾಗಿದೆ ಊಟ.
ಹ್ಞೂ
ದೇವಿಕಮ್ಮ, ನಿಜವಾಗ್ಲೂ ನಿಮ್ಮನ್ನ ನೋಡಿ ಮಾತಾಡ್ಸಿ ಭಾಳ ಖುಷಿ ಆಯಿತು. ಏಕೆಂದರೆ ನಾವು ಹೆಂಗೋ ಹಿಂಗೆ ಆಗ್ಬಿಡ್ತೀವಿ, ಪ್ರಕೃತಿ ದತ್ತವಾಗಿ ಬರೋದದು. ಆದರೂ ಅದನ್ನೆಲ್ಲ ಬದಿಗೊತ್ತಿ ನೀವು ಆ ಕಡೆನೂ ಅಲ್ಲ ಈ ಕಡೆನೂ ಅನ್ನೋ ಥರ ಆಗಲಿಲ್ಲ. ಕೆಲವೊಂದು ಕಡೆ ಅಮ್ಮ ಸೀರೆನಾ? ಅಯ್ಯೋ ದೇವ್ರೆ, ಈ ಸೀರೆ ಎಲ್ಲ ಯಾಕೆ? ಅಯ್ಯೋ ದೇವ್, ಅಯ್ಯೋ ನಿಮಗೆ ಏನೋ ಕೆಳಗಡೆ ಬೇರೆ ಏನೋ ಇಟ್ಟಿದ್ದಾರೆ ಅಮ್ಮ.
ದೇವ್ರು ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ.
ಹ್ಮ್ thank you ಅಮ್ಮ, ನಂಗೆ ಭಾಳ ಖುಷಿ ಆಯಿತು. ನಂಗೆ ನಿಜ ಅದಕ್ಕೆ ನೂತನ ಕಾಲಕ್ಕೆ ಬಿಡಲ್ಲ ಅವ್ರು, ನನಗೇನು ಚಿಕ್ಕವರು. ಹಾಗೆ ಭಾಳ ಖುಷಿ ಆಯಿತು. ಸೀರೆನೂ ಕೊಟ್ಟಿದ್ದಾರೆ ನೋಡಿ, ಇದು ದುಡ್ಡು.
ಹ್ಞೂ ಬಳೆ ಹಾಕ್ಸ್ಕೊಳಕ್ಕೆ
ಅಯ್ಯೋ ನಾ ಓಹೋ ಅಮ್ಮ, ಇದೆಲ್ಲ ನನ್ನ
ಬಳೆ ಹಾಕ್ಸ್ಕೊಳಕ್ಕೆ
ಅಲ್ಲ, ದುಡ್ಡು ಬೇಡ, ಬೇಕಾ ಸೀರೆ ಇಟ್ಕೊಳ್ಳಿ.
ಪರ್ ಪರವಾಗಿಲ್ಲ ಪರವಾಗಿಲ್ಲ, ಇಟ್ಕೊಳ್ಳಿ ಬಳೆ ಇಟ್ಕೊ, ಬಳೆ ಹಾಕ್ಸ್ಕೊಳಕ್ಕೆ.
ಸೀರೆ ಎಲ್ಲ ಕೆಲವೊಂದು ಕಡೆ ನಾವು ಹೋದಾಗ ನಿಜವಾಗ್ಲೂ ಆ ಕಾಫಿ ಕುಡೀರಿ ಅಂತ ಅನ್ನಲ್ಲ, ಎಷ್ಟೋ ಕಡೆ ಹೋಗ್ತೀವಿ, ವಿಡಿಯೋ ಮಾಡ್ತೀವಿ. ನಿಜ ನೋಡಿ, ನಾನು ಅಲ್ಲಿಂದ ಮಡಿಕೇರಿಯಿಂದ ಇಲ್ಲಿಗೆ ಬಂದಿದ್ದು ಅವ್ರು ಎಷ್ಟು ಪ್ರೀತಿಯಿಂದ ಇದು ಮಾಡಿದ್ರು ಅಂತ. ನೂತನವ್ರು ಇನ್ನು ಸ್ವಲ್ಪ ಧೈರ್ಯವಾಗಿ ಮಾತಾಡಲಿ. ಈಗ ಅಮ್ಮನ ಜೊತೆ ಅವರು ತಿಳ್ಕೊಂಡಿದೀವಿ
ನಾವು ಕೊಟ್ಟಿದ್ದು ಸೀರೆನ ನಮ್ಮ ಆಸ್ತಿಯನ್ನು ಮಾರಿಲ್ಲ, ನಮ್ಮ ತಂದೆ ತಾಯಿ ಕೊಟ್ಟಿರೋ ಆಸ್ತಿ ಮಾಡಿಲ್ಲ. ನಮ್ಗೆ ಯಾರು ಒಂದೊಂದು ರೂಪಾಯಿ ದಾನ ಕೊಡ್ತಾರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಅದೇ ದುಡ್ಡಿಂದ ತೆಗೆದು ನಿಮಗೆ ಕೊಟ್ಟಿರೋದು ಹೊರತು ನಮ್ಮ ಸ್ವತಂತ್ರ ದುಡ್ಡಿಂದಲ್ಲ.
ನೋಡಿ, ಬಳೆ ತೊಟ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ, ಸೀರೆ ಕೊಟ್ಟಿದ್ದಾರೆ. ಅದೇ ನಾನು ಹೇಳಿದ್ನಲ್ಲ, ಮನುಷ್ಯ ಹೇಗಿದೆ ಅನ್ನೋದು ಮುಖ್ಯ ಅಲ್ಲ, ಅವ್ನ ಮನ್ಸು ಹೇಗಿದೆ ಅನ್ನೋದು ಮುಖ್ಯ ಅಂತ.
ಹ್ಞೂ ಹ್ಞೂ ಬೇಗ ಕೊಟ್ಟಿರೋದು.
ನೀವು ಇಷ್ಟು ಸಾಧನೆ ಮಾಡಿರೋದಕ್ಕೆ ನಾವು ಅಲ್ಲಿಂದ ಬಂದಿದ್ದೀವಿ.
ಹ್ಞೂ ಒಳ್ಳೇದಾಗಲಿ. ಹ್ಞೂ ಸರಿ ಆಯ್ತು.
ಖುಷಿ ಆಯ್ತು. ನಿಮ್ಮ ನೀವು ಚೆನ್ನಾಗಿರ್ಬೇಕು, ಇನ್ನೊಂದ್ಸರಿ ಇಂಟರ್ವ್ಯೂ ಮಾಡಬೇಕು, ಇನ್ನೊಂದು ಇನ್ನೊಂದು ಎಪಿಸೋಡು.
ಖಂಡಿತ. ಹೌದೌದು, ಖಂಡಿತ ಖಂಡಿತ.
ಇದಿಷ್ಟು ಮಂಗಳಮುಖಿಯಾಗಿ Devika ಅವರು ಕರ್ನಾಟಕ ರಾಜ್ಯದ ಮೊದಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಅವ್ರ ಕೈಲಾದಷ್ಟು ಕೆಲಸನ ಮಾಡಿದರೆ, ಅದಕ್ಕಿಂತ ಅವರ ಜೀವನ ಒಂದು ಎಲ್ಲರಿಗೂ ಇನ್ಸ್ಪೈರ್ ಆಗೋ ಥರ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.
ನಮಸ್ಕಾರ.